ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮಧುಲತಾ ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಸೀಬೆ ಹಣ್ಣಿನ ಜ್ಯೂಸ್ ಮಾಡುವ ವಿಧಾನ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಫ್ರೆಂಡ್ಸ್ ಇದು ಜ್ಯೂಸು. ನೋಡಿ, ಹಾಗಾದರೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಒಂದೆರಡು ಸೀಬೆಹಣ್ಣು ತಗೊಂಡಿದ್ದೀನಿ. ಬಿಕ್ಕೆಹಣ್ಣು ಅಂತಾರೆ, ಸೀಬೆಹಣ್ಣು ಅಂತಾರೆ. ನಿಮ್ಮ ಕಡೆ ಏನಂತ ಕರೀತಾರೆ ಅಂತ ಕಮೆಂಟ್ ಮಾಡಿ. ನೋಡಿ, ಈ ಥರ ನೀಟಾಗೆಲ್ಲ ಕಟ್ ಮಾಡಿ ತೊಳೆದು ತೊಳೆದು ನೀಟಾಗಿ ಕಟ್ ಮಾಡ್ಕೊಳ್ಳಿ ಸಣ್ಣ ಸಣ್ಣದಾಗಿ. 1K subscriber complete ಆಯಿತು ಫ್ರೆಂಡ್ಸ್, ತುಂಬ ಖುಷಿ ಆಗ್ತಾಯಿದೆ. ನಿಮ್ಮ ಪ್ರೀತಿ ಇದೇ ಥರ ಇರಲಿ ಅಂತ ಭಾವಿಸ್ತಾ ಇದ್ದೀನಿ. ಕೆಲವರು ನಮ್ಮ ಚಾನಲ್ ನೋಡಿ ಹೊಟ್ಟೆ ಉರ್ಕೊಂತಾರೆ. ಹೊಟ್ಟೆ ಉರ್ಕೊಳೋರು ಉರ್ಕೊಂಡ್ಲಿ ಬಿಡು ಫ್ರೆಂಡ್ಸ್, ಏನು ನಮಗೇನಾಗಲ್ಲ. ದೇವ್ರು ಭಗವಂತ ಇದ್ದಾನೆ, ಯಾವತ್ತೊಂದು ದಿನ ಸಕ್ಸಸ್ ಆಗೇ ಆಗುತ್ತೆ. ನೋಡಿ, ಈ ಥರ ನೀಟಾಗಿ ಸಣ್ಣದಾಗಿ ಕಟ್ ಮಾಡ್ತಾಯಿದ್ದೀನಿ. ಹಾಗೆ ಹಣ್ಣು ತಿನ್ಬೋದು, ಆದರೆ ಬೀಜ ಇರುತ್ತಲ್ಲ, ಅದು ಮಕ್ಕಳು, ನಾವು ಹಾಗೆ ತಿಂತೀವಿ, ಮಕ್ಕಳಿಗೆ ತಿನ್ನೋಕ್ಕಾಗಲ್ಲ, ಅದು ಹಂಗೆ ನುಂಗ್ಬಿಡ್ತಾರೆ ಬೀಜ, ಅದು ಹೊಟ್ಟೆಗೆ ಜೀರ್ಣ ಆಗಲ್ಲ. ಹಾಗಾಗಿ ಎಲ್ಲರಿಗೂ ಈ ಥರ ಜ್ಯೂಸ್ ಮಾಡ್ಕೊಂಡು ಕೊಡಿ ಮಕ್ಕಳಿಗೆ, ತುಂಬ ಇಷ್ಟಪಟ್ಟು ಕುಡಿತಾರೆ. ಅದರ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ನೋಡಿ, ಕಟ್ ಮಾಡಿ ಎಲ್ಲ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಬಿಟ್ಟು 1 ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಸಿಹಿ ಎಷ್ಟು ಬೇಕೋ ಸಿಹಿಗೆ ಅಷ್ಟು ಹಾಕ್ಕೊಳ್ಳಿ. ಹಾಕೊಂಬಿಟ್ಟು ಸ್ವಲ್ಪ ನೀರು ಹಾಕ್ಕೊಂಡು ನೈಸಾಗಿ ರುಬ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಈ ಥರ ಮಿಕ್ಸಿ ಜಾರ್ ಈ ಥರ ಹಾಕ್ಕೊಂಡು ರುಬ್ಬೋದ್ರಿಂದ ಬೀಜ ಏನಾದರೂ ಇದ್ದರೆ ಅವು ಸ್ವಲ್ಪ ನುಣ್ಣಗಾಗುತ್ತೆ. ನುಣ್ಣಗಾಗಿಲ್ಲ ಅಂದರೆ ಈ ಥರ ಸೋಸ್ಕೊಳ್ಳಿ. ಬೀಜ ಏನಾದರೂ ಇದ್ದರೆ ಎಕ್ಸ್ಟ್ರಾ ಅದೆಲ್ಲ ಮ್ಯಾಲಿರುತ್ತೆ, ಅದೆಲ್ಲ ತೆಕ್ಕೊಂಬೋದು. ನೋಡಿ, ಬೀಜ ಎಲ್ಲ ಎಕ್ಸ್ಟ್ರಾ ಬೀಜ ಎಲ್ಲ ಈ ಥರ ಬಂದಿದೆ ಮೇಲೆ. ಸೋಸೋದ್ರಿಂದ ಈ ಥರ ಬೀಜ ಎಲ್ಲ ಬಂದುಬಿಡುತ್ತೆ. ನೋಡಿ ಫ್ರೆಂಡ್ಸ್, ಇಷ್ಟಾದರೆ ಸಾಕು. ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್, ಮಾತ್ರ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸೇಬು ಹೆಂಗೋ ಇದು ಅಷ್ಟೇ, ಸೇಬು ತಿಂದರೆ ಯಾವ ಥರ ಆರೋಗ್ಯನೋ, ಬಿಕ್ಕೆಹಣ್ಣು ಸೀಬೆಹಣ್ಣು ತಿಂದರೆ ಅಷ್ಟೇ ಆರೋಗ್ಯ. ಕೆಲವರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ನೋಡಿ, ಎಲ್ಲ ನೀಟಾಗೆಲ್ಲ ಮಿಕ್ಸ್ ಮಾಡಿಬಿಟ್ಟು ಈಗ ಒಂದು ಪ್ಲೇಟ್ಗೆ ಸ್ವಲ್ಪ ಉಪ್ಪು, ನಂತರ ಸ್ವಲ್ಪ ಖಾರದ ಪುಡಿ ಪ್ಲೇಟ್ಗೆ ಹಾಕೊಂಡು ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ನಂತರ ಒಂದು ಗ್ಲಾಸ್ ತಗೊಂಡು ಆ ಗ್ಲಾಸ್ಗೆ ಮೇಲೆ ಈ ಥರ ಅಪ್ಲೈ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ದೊಡ್ಡವ್ರಿಗಾದರೆ ಈ ಥರ ಮಾಡ್ಕೊಳ್ಳಿ ಫ್ರೆಂಡ್ಸ್, ಚಿಕ್ಕ ಮಕ್ಳಿಗಾದರೆ ಈ ಥರ ಮಾಡ್ಕೋಬೇಡಿ, ಯಾಕಂದರೆ ಖಾರ ಇರುತ್ತಲ್ಲ. ನೋಡಿ, ಈ ಥರ ಉಪ್ಪು ಖಾರ ಬಾಯಿಗೆ ಸಿಗ್ತಾ ಇರುತ್ತಲ್ಲ ಕುಡಿಬೇಕಾದ್ರೆ, ಅವಾಗ ತುಂಬಾ ಟೇಸ್ಟಿಯಾಗಿರುತ್ತೆ ಮಾತ್ರ. ನೀವು ಒಂದ್ಸಲಿ ಖಂಡಿತವಾಗ್ಲೂ ಈ ಥರ ಮಾಡಿ ನೋಡಿ. ಆಗಲೇ ಮಾಡಿಟ್ಟಿದ್ನಲ್ಲ ಜ್ಯೂಸ್ ಹಾಕ್ಕೊಂಡು ಕುಡಿತಾ ಇದ್ದರೆ ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಬಾಯಿಗೆ ಖಾರ ಖಾರ, ಉಪ್ಪುಪ್ಪು, ಸಿಹಿ ಸಿಹಿಯ ಚೆನ್ನಾಗಿರುತ್ತೆ ಕುಡಿಬೇಕಾರೆ. ಹೇಗಿತ್ತು ಅಂತ ಮರೀದೆ ಕಮೆಂಟ್ ಮಾಡಿ. ಅಷ್ಟೇ ಫ್ರೆಂಡ್ಸ್, ಬಾಯ್.